ಇದರ ತುದಿ ಇದೆ ನೋಡಿ, ಆ ತುದಿ ಭಾಗನೂ ಕೂಡ ಬಲಕ್ಕೆ ಹೊಳ್ಳಿರ್ಬೇಕು.
ಇವು ಕೆಲವೊಂದು ವಾಮಾಚಾರ ಅದಕ್ಕೆಲ್ಲದಕ್ಕೂ ಇದು ಆಗುತ್ತೆ.
ನಾವು ಸೂಕ್ಷ್ಮ ವಾಮಾಚಾರಕ್ಕೆ ಎಡಮುರಿಯನ್ನ ತಗೊಂಡೋಗ್ತಾರೆ. ಅಂದ್ರೆ ಮಾಡ್ಲಿಕ್ಕೆ ಎಡಮುರಿಯನ್ನ ತಗೊಂಡೋಗ್ತಾರೆ.
ವಾಮಾಚಾರ ಮಾಡ್ಲಿಕ್ಕೋ ಏನು ಮಾಡಕ್ಕೆ ಇರೋದ ಮಾಡ್ಲಿಕ್ಕೆ ನಿವಾರಣೆ ಮಾಡೋದು ಕೇಳ್ರಿ. ನಿವಾರಣೆ ಮಾಡ್ಲಿಕ್ಕೆ, ನಿವಾರಣೆ.
ನಿವಾರಣೆ ಮಾಡ್ಲಿಕ್ಕೆ
ಓಕೆ ಓಕೆ, ಎಲ್ಲ ನಿವಾರಣೆಗೂ ಬಲಮುರಿ.
ಬಲಮುರಿನೇ ಬಿಟ್ರೆ
ಬಟ್ ಅಪೋಸಿಟ್ ಏನಾದರೂ ಕೆಟ್ಟದ್ ಮಾಡೋದಿತ್ತಂದ್ರೆ ಅದು ಎಡಮುರಿ.
ಹೌದು, ಅದನ್ನ ನಾವು ಕೊಡೋದಿಲ್ಲ ಆ್ಯಕ್ಚುಲಿ.
ಓಕೆ, ಅದು ಕೊಡಬಾರ್ದಲ್ಲ ಅದು.
ಯಾಕೆಂದ್ರೆ ಮನೆ ಹಾಳು ಮಾಡಬಾರ್ದು ಬೇರೆಯವ್ರದ್ದು ಅನ್ನೋ ದೃಷ್ಟಿಯಿಂದ ನಾವು ಎಡಮುರಿಯನ್ನ ಕಂಪಲ್ಸರಿ ಯಾರು ಕೇಳಿದ್ರು ಕೊಡೋದಿಲ್ಲ.
ಹೌದು, ಅದೇ ಅದೇ.
ಎಷ್ಟೋ ಜನ ಕೇಳ್ತಾರೆ, ತಮ್ಮ ಮನೆಗೆ ಯಾರೋ ಆಗೋದಿಲ್ಲ, ಅವ್ರಿಗೆ ತಗೊಂಡೋಗಿ ಹಾಕಕ್ಕೆ ಬೇಕು ಅಂತೇಳಿ.
ಓಕೆ ಸರ್, ಓಕೆ. ಹಾಂ ಸರ್. ಹ್ಞೂ ಅದೇ, ಹ್ಞೂ ಅದೇ.
ನಾವು ಕೊಡೋದಿಲ್ಲ.
ಓಕೆ ಸರ್, ಓಕೆ,
ಯಾಕೆಂದ್ರೆ ಒಂದು ಮನೆಯನ್ನು ಒಳ್ಳೇದು ಮಾಡಬೇಕು ವಿನಃ ಅವರದ್ದು ಇದನ್ನ ಕೆಡಿಸಬಾರ್ದು ಅನ್ನೋದು ನಮ್ಮ ಉದ್ದೇಶ.
ಅದು ಒಳ್ಳೆಯದು.
ಇದು ಬಲಮುರಿ ಕಾಯಿ ಅಂತೇಳಿ ಸಾಕಷ್ಟು ಜನರಲ್ಲಿ ಮನೆಯಲ್ಲಿ ತೊಂದರೆ ಇರ್ತದೆ ಎಷ್ಟೋ ಜನರಿಗೆ.
ಹಾಂ ಹಾಂ
ವಾಸ್ತುದೋಷದಿಂದ ಇವತ್ತು ಮನೆಯನ್ನು ಒಡೆಯೋದು ಬೇರೆ ಬೇರೆಗಳನ್ನು ಹೇಳ್ತಾರೆ. ಆದರೆ ಪ್ರಕೃತಿಯಲ್ಲೇ ಈ ವಾಸ್ತುದೋಷವನ್ನು ಸರಿಪಡಿಸ್ತಕ್ಕಂತಹ ಒಂದು ಕೆಲಸ ಇದೆ. ನಿಜವಾಗ್ಲೂ ಕೂಡ ಇದರಲ್ಲಿ ನಾವು ಬಲಮುರಿ ಮತ್ತು ಎಡಮುರಿ ಅಂತ ಹೇಳ್ತೀವಿ. ಆ ಎಡಮುರಿಯನ್ನು ಇಟ್ಟರೆ ತೊಂದರೆ ಆಗುತ್ತೆ. ಅದಕ್ಕೆ ಬಲಮುರಿ ಕಾಯಿಯನ್ನು ಮನೆಯಲ್ಲಿ ತಗೊಂಡೋಗಿ ಇಟ್ಕೊಳ್ತಾರೆ. ಇದು ಜನರ ಒಂದು ನಂಬಿಕೆ ಮೇಲೆ ಹೋಗ್ತದೆ. ಹಾಗಾಗಿ ನಿಜವಾಗ್ಲೂ ಕೂಡ ಈ ಬಲಮುರಿ ಕಾಯಿಯನ್ನು ಸಾಕಷ್ಟು ಜನ ಕೇಳ್ತಾರೆ. ಹಿಂದಿನ ಸರ್ತಿನೂ ಕೂಡ ನನ್ನ ಹತ್ರ ಕೇಳಿದ್ರು. ವಾಸ್ತು ದೋಷ ನಿವಾರಣೆಗೆ ಮನೆಯಲ್ಲಾಗ್ತಕ್ಕಂತಹ ಕೆಲವೊಂದಿಷ್ಟು ಕಿರಿಕಿರಿ ಕಡಿಮೆ ಆಗಿದೆ ನಮಗೆ ಇದನ್ನು ಇಟ್ಕೊಂಡಿದ್ರಿಂದ. ಆನಂತರ ಇನ್ನಷ್ಟು ಮನೆಯಲ್ಲಿ ಸಮಸ್ಯೆಗಳು ಉದ್ಭವ ಆಗ್ತಿದ್ವು. ಹಾಗಾಗಿ ಇದನ್ನೆಲ್ಲ ನಾವು ಈ ಒಂದು ಕಾಯನ್ನು ಇಟ್ಕೊಳ್ಳೋದ್ರ ಮುಖಾಂತರ ಅದಕ್ಕೆಲ್ಲ ಪರಿಹಾರ ಕಂಡುಕೊಂಡಿದ್ದಾರೆ ಅಂತ ಹೇಳ್ತಕ್ಕಂತಹದ್ದನ್ನು ಎಷ್ಟೋ ಜನ ಹೇಳ್ತಾ ಇದ್ದಾರೆ. ಹಾಗಾಗಿ ಇದಕ್ಕೆ ಬಂದು ಜನ ಕೇಳ್ತಾರೆ. ನಾವು ವಾರ್ಷಿಕವಾಗಿ ಇದನ್ನು ತಗೊಂಡು ಬರ್ತೇವೆ. ಎಲ್ಲರೂ ಕೂಡ ತಗೊಂಡು ಹೋದವರು ಅವರ ಯಾರಿಗೋ ರಿಲೇಷನ್ನಿಗಿರ್ಬೋದು, ಅವರಿಗೆಲ್ಲ ಇನ್ನೊಂದೊಂದು ಬೇಕು ಅಂಥೇಳಿ ತಗೊಂಡು ಹೋಗ್ತಾ ಇದ್ದಾರೆ. ಬಹಳಷ್ಟು ಇದರಿಂದ ಪರಿಣಾಮಗಳು, ಪಾಸಿಟಿವ್ ಎನರ್ಜಿ ನಮಗೆ ಬರಲಿಕ್ಕೆ ಹೆಚ್ಚು ಕೆಲಸವನ್ನು ಕೊಡ್ತಕ್ಕಂತಹದ್ದು ಈ ಬಲಮುರಿಕಾಯಿ. ಇದು ಒಂದು ದೇವರ ಒಂದು ಇದರ ಮೇಲೆ ನಂಬಿಕೆಯಿಂದ ತಗೊಂಡು ಹೋಗ್ತಾರೆ. ಎಷ್ಟೋ ಜನರಿಗೆ ಇದರಿಂದ ಪರಿಣಾಮಗಳು ಕೂಡ ಕಂಡಿದ್ದಾರೆ. ಇದನ್ನು ತಗೊಂಡೋಗಿ ಮನೆಯಲ್ಲಿ ಇಡೋದ್ರಿಂದ ಎಷ್ಟೋ ವಾಸ್ತುದೋಷಗಳನ್ನು ಮನೆಯನ್ನು ಒಡೆಯದೆ ನಾವು ಸರಿಪಡಿಸ್ಬೋದು ಅನ್ನೋದಕ್ಕೆ ಇದೊಂದು ದಿಟ್ಟ ಉದಾಹರಣೆ.
ಸರ್, ನೀವು ಬೆಳಿತೀರಿ ಇದನ್ನ?
ಹೌದು, ನಾವು ಇದನ್ನು ಮನೆಯಲ್ಲಿ ಬೆಳಿತೇವ್ರಿ. ಇದನ್ನು ಮಾರುಕಟ್ಟೆಯಲ್ಲಿ ಏನಾಗ್ತದೆ ಕೇಳಿದ್ರೆ, ಈ ಬಲಮುರಿಯನ್ನು ಗೊತ್ತು ಮಾಡೋದು ಬಹಳ ಜನರಿಗೆ ಗೊತ್ತಾಗೋದೇ ಇಲ್ಲ.
ಮಾರ್ಕೆಟಲ್ಲಿ ಎಲ್ಲಿ ಸಿಗ್ತದೆ? ಹಾಂ, ಬಲಮುರಿ ಹೆಂಗೆ ಗೊತ್ತು ಮಾಡ್ತೀರಿ?
ಬಲಮುರಿ ಅಂದರೆ ನಾವು ಇದು ಬಲಕ್ಕೆ ಹೊಳ್ಳಿರ್ತದೆ, ತುದಿ ಕೂಡ ಇದಕ್ಕೆ ಬಲಕ್ಕೆ ಹೊಳ್ಳಿರಬೇಕು.
ಹಾಂ,
ಆ ಥರದ್ದನ್ನು ಆರಿಸ್ತೇವೆ. ಇದು 1000ದಲ್ಲಿ ಒಂದು ಕಾಯಿ ನಮಗೆ ಸಿಕ್ಕುವಂಥದ್ದು. ಬಹಳಷ್ಟು ಎಡಮುರಿಗಳು ಸಿಗ್ತವೆ.
1000ದಲ್ಲಿ ಒಂದು. ಹಾಂ.
ಆನಂತರ ಬಿಚ್ಚುಗಾಯಿ ಅಂತ ಬರ್ತದೆ. ಉದಾಹರಣೆಗೆ ಹೇಳ್ಬೇಕಂದ್ರೆ ಈ ಥರ ಬಿಚ್ಚುಗಾಯಿ ಅಂತ ಹೇಳ್ತೇವೆ. ಈ ಬಿಚ್ಚುಗಾಯಿ ಕೂಡ ಉಪಯೋಗ ಆಗೋದಿಲ್ಲ ಈ ಥರದ್ದು. ಹಾಗಾಗಿ ಇದು ಬಲಕ್ಕೆ ಹೊಳ್ಳಿದ್ದಿದ್ರು ಕೂಡ ಅದನ್ನು ನಾವು ಉಪಯೋಗಿಸ್ಲಿಕ್ಕೆ ಬರೋದಿಲ್ಲ. 1000ಕ್ಕೊಂದು ನಾವು ತೆಗಿಬಾಗ ನಮಗೆ ಖರ್ಚು ಅಷ್ಟೇ ಇದೆ. ಹಾಗಾಗಿ ನಾವು ಇದನ್ನು ಹುಡುಕಿ ಇದನ್ನು ಬೆಳೆಸ್ಕೊಂಡು ತಗೊಂಡು ಬಂದು ಇದನ್ನು ಮಾರಾಟ ಮಾಡಲಿಕ್ಕೆ ಭಾಳಷ್ಟು ಖರ್ಚು ವೆಚ್ಚ ವ್ಯಯ ಆಗ್ತದೆ. ನಾವು 50 ರೂಪಾಯಿ ಕೊಡ್ತಾ ಇದ್ದೇವೆ. ಎಷ್ಟೋ ಜನ ಇದನ್ನು ನಂಬಿಕೆ ಮೇಲೆ ತಗೊಂಡೋಗಿ ಅದರಿಂದ ಪ್ರಯೋಜನವನ್ನು ಕಂಡುಕೊಂಡಿದ್ದಾರೆ. ಆದರೆ ಇದು ಉಪಯೋಗ ನಮ್ಮಲ್ಲಿ ನಾವು ಹೇಳ್ತಕ್ಕಂಥದ್ದು ಏನು ಕೇಳಿದರೆ, ಇದನ್ನು ಸರಿಯಾಗಿ ಮನೆಯಲ್ಲಿ ಕಟ್ಟಬೇಕು. ಆ ಥರ ಕೆಲಸವನ್ನು ಮಾಡಿದರೆ ಮನೆಯ ಎದುರಿನಲ್ಲಿ, ಎದುರುಗಡೆ ಫ್ರಂಟ್ ಡೋರಿಗೆ ಮೇಲ್ಗಡೆ ಕಟ್ಟಬೇಕು.
ಎದರಲ್ಲಿ ಕಟ್ಟಬೇಕು? ಎದುರುಗಡೆ ಅಂದ್ರೆ ಬಟ್ಟೆಯಲ್ಲಿ ಹಾಕಿ ಕಟ್ಟೋದ ಹೆಂಗೆ? ಬಟ್ಟೆಯಲ್ಲಿ ಹಾಕಿ.
ಬಟ್ಟೆಯಲ್ಲಿ ಕಟ್ಬೋದು, ಪ್ಲಾಸ್ಟಿಕ್ನಲ್ಲಿ ಕಟ್ಬೋದು.
ಓಕೆ ಓಕೆ.
ಹೊರಗಡೆ ಮನೆಯ ಹೊರಗಡೆ ಭಾಗದಲ್ಲಿ ಇದನ್ನ ಹೀಗೆ ಕೆಳಮಕ್ಕನಾಗಿ ಮಾಡಿ ತೂಗಿ ಹಾಕಿದ್ರೆ ಆಯ್ತು.
ಮತ್ತೆ ಇದಕ್ಕೆ ವಿಶೇಷ ಪೂಜೆ ಗೀಜೆ ಏನಾದರೂ ಮಾಡೋದಿರುತ್ತೆ?
ಬೇಕಾದ್ರೆ ನೀವೇನಾದ್ರೆ ನಿಮಗೆ ಭಕ್ತಿ ಅನುಸಾರ ನಮ್ಮಲ್ಲಿ ಎಲ್ಲರೂ ತಗೊಂಡು ಹೋದವ್ರು ಏನು ಮಾಡ್ತಾರೆ ಕೇಳಿದ್ರೆ ಒಂದು ಊದುಬತ್ತಿ ಹಚ್ಚಿ ಅದಕ್ಕೆ ಊದುಬತ್ತಿಯನ್ನು ಎತ್ತಿ ದೇವರನ್ನ ನೋಡಿ ಕೈ ಮುಗಿತಾರೆ.
ಪರ್ಟಿಕ್ಯುಲರ್ ಆಗಿ ಇಂಥರ ಹಾಕ್ಬೋದು ಇಂಥರ ಹಾಕ್ಬಾರ್ದು ಅನ್ನೋದು ಏನಾದ್ರು?
ಏನಿಲ್ಲ, ಇದಕ್ಕೆ ಕಾಮನ್ ಆಗಿ ಎಲ್ಲ ಪೀಪಲ್ಗಳು ಹಾಕ್ಬೋದು. ಎಡಮುರಿ ಕಾಯನ್ನು ಹಾಕಬಾರ್ದು. ಅದನ್ನು ನಾವು ಯಾರಿಗೂ ಸೇಲ್ ಕೂಡ
ಬಲಮುರಿ ಅಂತ ಸ್ವಲ್ಪ ಕನ್ಫ್ಯೂಷನ್ ಇದೆ ಒಂದು, ಇದು ಯಾವ ಕಾಯಿ?
ನೋಡಿ. ಬಲಕ್ಕೆ ಹೊಳ್ಳಿ ತುದಿಯಲ್ಲೂ ಕೂಡ ಇದು ಬಲಕ್ಕೆ ಹೊಳ್ಳಿದ್ದು ಮಾತ್ರ.
ಇದು ಬಲಕ್ಕೊಳ್ಳಕ್ಕೆ ತೋರಿ.
ಇದು ಬಲದ ಹೌದು, ಇದು ಬಲಮುರಿನೇ, ಇದು ಕೂಡ ಬಲಮುರಿ.
ಓಕೆ ಓಕೆ, ಇದು ಇದ್ರ ಮೇಲೆ ಬಲ ಎಡ ಅನ್ನೋದು ಗೊತ್ತಾಗುತ್ತೆ.
ಇದು ಹೌದೌದೌದು, ಬಲಕ್ಕೆ ಹೊಳ್ಳಿದ್ದಿದ್ರೆ ಮಾತ್ರ ಅದು ಬಲಮುರಿ ಅಂತ ಹೇಳ್ತೇವೆ. ಆನಂತರ ತುದಿಯಲ್ಲೂ ಕೂಡ ಇದರ ತುದಿ ಇದೆ ನೋಡಿ, ಆ ತುದಿ ಭಾಗನೂ ಕೂಡ ಬಲಕ್ಕೆ ಹೊಳ್ಳಿರ್ಬೇಕು.
ಇವು ಕೆಲವೊಂದು ವಾಮಾಚಾರ ಅದಕ್ಕೆಲ್ಲದಕ್ಕೂ ಇದು ಆಗುತ್ತೆ.
ನಾವು ಸೂಕ್ಷ್ಮ ವಾಮಾಚಾರಕ್ಕೆ ಎಡಮುರಿಯನ್ನ ತಗೊಂಡೋಗ್ತಾರೆ. ಅಂದ್ರೆ ಮಾಡ್ಲಿಕ್ಕೆ ಮಾಡ್ಲಿಕ್ಕೆ ಎಡಮುರಿಯನ್ನ ತಗೊಂಡೋಗ್ತಾರೆ.
ವಾಮಾಚಾರ ಮಾಡ್ಲಿಕ್ಕೋ ಏನೋ ಮಾಡಕ್ಕೆ ಇರೋದ ಮಾಡ್ಲಿಕ್ಕೆ, ನಿವಾರಣೆ ಮಾಡೋದು ಕೇಳ್ರಿ, ನಿವಾರಣೆ ಮಾಡ್ಲಿಕ್ಕೆ, ನಿವಾರಣೆ.
ನಿವಾರಣೆ ಮಾಡ್ಲಿಕ್ಕೆ ಬಲಮುರಿನೇ, ಬಲಮುರಿನೇ ಬಿಟ್ರೆ
ಓಕೆ ಓಕೆ, ಎಲ್ಲ ನಿವಾರಣೆಗೂ ಬಲಮುರಿ. ಬಟ್ ಅಪೋಸಿಟ್ ಏನಾದರೂ ಕೆಟ್ಟದ್ ಮಾಡೋದಿತ್ತಂದ್ರೆ ಅದು ಎಡಮುರಿ.
ಹೌದು, ಅದನ್ನು ನಾವು ಕೊಡೋದಿಲ್ಲ ಆ್ಯಕ್ಚುಲಿ.
ಓಕೆ, ಅದು ಕೊಡಬಾರ್ದಲ್ಲ ಅದು.
ಯಾಕೆಂದ್ರೆ ಮನೆ ಹಾಳು ಮಾಡಬಾರ್ದು ಬೇರೆಯವ್ರದ್ದು ಅನ್ನೋ ದೃಷ್ಟಿಯಿಂದ ನಾವು ಎಡಮುರಿಯನ್ನು ಕಂಪಲ್ಸರಿ ಯಾರು ಕೇಳಿದ್ರು ಕೊಡೋದಿಲ್ಲ.
ಅದೇ ಅದೇ ಅದೇ.
ಎಷ್ಟೋ ಜನ ಕೇಳ್ತಾರೆ ತಮ್ಮ ಮನೆಗೆ ಯಾರೋ ಆಗೋದಿಲ್ಲ, ಅವ್ರಿಗೆ ತಗೊಂಡೋಗಿ ಹಾಕಕ್ಕೆ ಬೇಕು ಅಂತೇಳಿ.
ಓಕೆ ಸರ್, ಓಕೆ. ಹಾಂ ಸರ್. ಹ್ಞೂ ಅದೇ, ಹ್ಞೂ ಅದೇ.
ನಾವು ಕೊಡೋದಿಲ್ಲ.
ಓಕೆ ಸರ್, ಓಕೆ,
ಯಾಕೆಂದರೆ ಒಂದು ಮನೆಯನ್ನು ಒಳ್ಳೇದು ಮಾಡಬೇಕು ವಿನಃ ಅವರದ್ದು ಇದನ್ನು ಕೆಡಿಸಬಾರ್ದು ಅನ್ನೋದು ನಮ್ಮ ಉದ್ದೇಶ.
ಅದು ಒಳ್ಳೆಯದು.
ಯಾರಿಗೆ ಬೇಕಾದರೂ ಬಲಮುರಿ ಕೊಡ್ತೇವೆ ವಿನಃ ಕೊಡ್ತೇವೆ.
ಕೊಡಿ ಸರ್, 3 ಕೊಡಿ, ಒಂದು ಬಲಮುರಿ ಕೊಡಿ.
ಹಾಂ, ನಾನು ನೋಡ್ಕೊಡ್ತೇನಮ್ಮ ಇದನ್ನು.
3 4 ಕೊಡಿ, 4.
ಹಾಂ, ಇದು ಯಾಕೆ ಕೇಳಿದರೆ ನೋಡಿ, ನಾವು ಹಾಳು ಮಾಡಬಾರ್ದು ಯಾರದ್ದನ್ನು.
ಅದು ಬರಲ್ಲ ಅಂತ.
ಸರ್, ಇನ್ನೊಂದು ಕ್ವಶನ್, ಈ ಮನೆಯಲ್ಲಿ ಅಕಸ್ಮಾತ್ ಯಾರು ತೀರಿ ಹೋದ್ರಿ, ಆ ಟೈಮ್ದಾಗ ಏನಾರ ಪಾಲನೆ
ಹಾಂ
ಇದಕ್ಕೆ ಇಷ್ಟು ಆಯುಷ್ ಅಂತ ಇರುತ್ತಾ ಅಂತ ಕೇಳಿದೆ.
ಮಾಡೋದಿದ್ರೆ?
ಹಾಂ, ಆಯುಸ್ಸು ಏನೂ ಇಲ್ಲ, ಇದು ಲಡ್ಡಾಗುವಲ್ಲಿವರೆಗೂ ಇಟ್ಕೋಬೋದು, ಏನು ಹಾಳಾಗೋದಿಲ್ಲ ಇದು, ಏನಿಲ್ಲ ಹಾಳಾಗೋದಿಲ್ಲ ಇದು.
ಇದಕ್ಕೆ ಇಷ್ಟು ಟೈಮಿಂಗ್ ಟೈಮಿಂಗ್ ಅಂತ ಏನಿಲ್ಲ.
ಒಂದ್ಸತಿ ನೀವು ಅದನ್ನು ಸ್ವಲ್ಪ ಊದ್ಬತ್ತಿ ಹಾಕಿ ಆರತಿ ಮಾಡಿ ಅದಕ್ಕೆ ಅರಿಶಿನ ಕುಂಕುಮ ಹಾಕಿ ಮನೆ ಎದುರಿಗೆ ಕಟ್ಕೊಳ್ಳಿ.
ಆಮೇಲೆ ಈ ಮುಟ್ಟು ಚೆಟ್ಟು ಅಂತಾರಲ್ರಿ, ಅದಕ್ಕೆ ಏನ್ರಿ ಪ್ರಾಬ್ಲಮ್ಮು?
ಹಾಂ, ಏನೂ ಆಗೋದಿಲ್ಲ.
ಮುಟ್ಟು ಚೆಟ್ಟಿಗೆ ಸಂಬಂಧ ಇಲ್ಲ.
ಇದೇನಿರ್ತದೆ ಕೇಳಿದ್ರೆ ಏನು ಸಂಬಂಧ ಇಲ್ಲ, ಇದು ಮನೆಯ ಎದುರಿನ ಬಾಗಿಲಲ್ಲೇ ಅದಕ್ಕೆ ಕಟ್ಟೋದು ಇದನ್ನ.
ಆತು. ಈಗ ಅಕಸ್ಮಾತ್ ಮನ್ಯಾಗ ಸತ್ತಿರ್ತಾರೆ, ಆಮೇಲೆ ಈಗ ಮನ್ಯಾಗ ದೊಡ್ಡ ಸಣ್ಣ ಆಗಿರ್ತಾರೆ ಹೆಣ್ಮಕ್ಳು, ಆ ದೃಷ್ಟಿಯಿಂದ ಆವಾಗ ಏನ್ರ ಇದಕ್ಕೆ ದೋಷ ಐತೆ ಇಲ್ಲೋ?
ಏನು ಅದಕ್ಕೆ ಏನು ಕೇಳಿದರೆ, ಹಾಂ ಹಾಗಿದ್ ಹಾಂ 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 ಹೇಳ್ತೇನೆ ನಾನು. ಅದಕ್ಕೇನಾದ್ರು ತೊಂದರೆ ಆಗ್ತದೆ ಅಂತ ಆ ಥರ ಮುಡ್ಚಿಟ್ಟಾದಾಗ, ಆ ಥರ ಸಮಸ್ಯೆಗಳಾದಾಗ ಏನು ಮಾಡಬೇಕು ಕೇಳಿದರೆ, ಸ್ವಲ್ಪ ತುಳಸಿ, ಸ್ವಲ್ಪ ನಿಮ್ಮದು ಗೋವಿನ ಸೆಗಣಿ ಬರ್ತದಲ್ಲ, ಅದನ್ನು ಸ್ವಲ್ಪ ಹಿಂಗೆ ಮಾಡಿ ಅದಕ್ಕೆ ಪ್ರೋಕ್ಷಣೆ ಮಾಡಿ.
ಹಾಂ, ಹ್ಞೂ ರೀ. ಹಾಂ ರೀ. ಹಾಂ,
ಅಷ್ಟು ಪ್ರೋಕ್ಷಣೆ ಮಾಡಿಬಿಟ್ರೆ ಅದು ಶುದ್ಧ ಆಗ್ತದೆ.
ಓ ಸರಿ ಸರಿ ಸರಿ.
ತುಳಸಿ ಶುದ್ಧ ಮಾಡ್ತಕ್ಕಂಥದ್ದು. ನೀವು ಯಾವುದೋ ಒಂದು ಕಾರ್ಯಕ್ರಮಗಳಲ್ಲಿ ಅಶೌಚ ಆದಾಗ ಎಲ್ಲ ತುಳಸಿ ನೀರನ್ನು ಕುಡ್ಕೊಂಡು ಒಳಗೆ ಹೋಗ್ತೀರಿ.
ಹೌದಲ್ಲ, ಹೌದಲ್ಲ.
ಹಾಂ, ಹಾಗಾಗಿ ನಮ್ಮಲ್ಲಿ ನಮ್ಮ ಧಾರ್ಮಿಕ ಭಾವನೆಯಲ್ಲಿ ಅದೊಂದು ಪ್ರತೀತಿ ಇದೆ. ಹಾಗಾಗಿ ನಾವೇನು ಮಾಡ್ತೀವಿ ಕೇಳಿದ್ರೆ ಸ್ವಲ್ಪ ತುಳಸಿ ನೀರನ್ನು ಪ್ರೋಕ್ಷಣೆ ಮಾಡಿ ಬಿಟ್ಬಿಡೋದು.
ಕಟ್ಟೋದಾದ್ರೆ ಹೆಂಗ್ ಕಟ್ಬೇಕ್ರಿ? ಹಿಂಗ್ ಮೇಲೆ ಹೆಂಗ್ ಕಟ್ಬೇಕು?
ಮೇಲ್ ಕಟ್ಟೋದಲ್ಲ, ಇದನ್ನು ಈ ಥರ ಕೆಳಗೆ ಮಾಡಿ ಮನೆಯ ಡೋರ್ನಲ್ಲಿ ಫ್ರಂಟ್ ಡೋರ್ ಅಂದರೆ ಎದುರಿನ ಮುಖ್ಯ ದ್ವಾರ ಮೇನ್ ಡೋರ್ ಇರ್ತದಲ್ಲ, ಹೊರಗಡೆ ಕಟ್ಟಬೇಕು.
ಅದೇ ಹೊರಗೆ ಹೊರಗೆ.
ಯಾಕಂದರೆ ಎದುರಿಗಿಂದ ಬಂದಂಥ ವ್ಯಕ್ತಿಗೆ ಇದು ಗೋಚರ ಆಗಬೇಕು, ಆವಾಗ ಅದು ಆ ದೋಷ ಪರಿಹಾರ ಅಂತ ಹೇಳಿ.
ಓಕೆ.
ಹಾಗಾಗಿ ಅವನು ಏನೋ ಒಂದು ನಿಮ್ಮ ಮನೆ ಮೇಲೆ ಏನೋ ಸಿಟ್ಟಿಟ್ಕೊಂಡು ಬಂದಿರ್ತಾನೆ, ಅವನು ಶಾಂತ ಆಗ್ತಾನೆ. ಅವನು ನಿಮ್ಮನೇಲಿ ಕೆಟ್ಟದನ್ನು ಮಾಡ್ಲಿಕ್ಕೆ ಬಂದ್ರೂ ಕೂಡ ಅದು ನಡೆಸೋದಿಲ್ಲ ಅನ್ನೋದು ಬಹಳ ಜನರದ್ದು ನಂಬಿಕೆ.
ಒಂದಕ್ಕೆ ಎಷ್ಟು ಸರ್ ಇಲ್ಲಿ?
50.
ಇದು ಎಡಮುರಿಯನ್ನ ಮಂತ್ರ ಮಾಟ ಮಾಡ್ಲಿಕ್ಕೆ ತಗೊಳ್ತಾರೆ.
ಹೌದೌದು, ನಾವು ಅದನ್ನು ಕೊಡೋದಿಲ್ಲ ಇಲ್ಲಿ. ಈ ಮಾಟ ಮಾಡೋರಿಗೆಲ್ಲ ಅದು ಪ್ರಯೋಜನ ಆಗ್ಲಿಕ್ಕೆ ನಾವು ಕೊಡೋದಿಲ್ಲ.
ಇಲ್ಲ ಇಲ್ಲ, ನಾವು ನೋಡ್ರಿ, ನಾವು ಸರಿಯಾಗಿ ನೋಡಿ ಯಾರಿಗೂ ನಾನು ಹೇಳ್ದಲ್ಲ, ಒಳ್ಳೇದಾಗಿದ್ದಕ್ಕೆ ಅಂತ ಬೇಕು ಅಂತಲೇ ಕೊಡೋದು ನಾವು.
ಸರ್, ಇದು ಎಲ್ಲ ಕಡೆ ಬೆಳಿಬೋದಾ?
ಇದನ್ನ ಬೆಳಿಬೋದು, ಆದರೆ ಇದನ್ನ ನೋಡಲಿಕ್ಕೆ ಭಾಳ ಸೂಕ್ಷ್ಮತೆ ಬೇಕ್ರಿ.
ಹಾ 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 ಹಾ
ಇದು ಎಲ್ಲೋ ಇದೆ ಅಂಥೇಳಿ ತಗೊಂಡೋಗಿ ಕಟ್ಟಿದ್ರೆ ಮತ್ತೆ ಏನೋ ದುಷ್ಪರಿಣಾಮ ಆಗ್ಬೋದು, ಅದಕ್ಕೆ ನಾವು ಜವಾಬ್ದಾರಲ್ಲ.
ಹಾ. ಬೀಜ ಸಿಗುತ್ತಾ ಏನ್ ಸರ್ ಇದು?
ಹಾಗಾಗಿ
ಬೀಜ ಸಿಗುತ್ತಾ ಇದು?
ಹಾಂ, ಹುಟ್ಟತ್ತೆ ಇದು, ಕಾಡಲ್ಲೂ ಹುಟ್ಟತ್ತೆ ರೀ ಇದು.
ಸರ್ ಇದು
ಅಲ್ಲ, ಪರ್ಟಿಕ್ಯುಲರ್ ಆಗಿ ನೀವು ಬೆಳಿತೀರಿ ಅಂದ್ರಲ್ಲ ಸರ್,
ಸರ್, ಇದು ಎಲ್ಲಿಂದ ತರ್ತೀರಿ ನೀವು?
ಹಾಂ,
ಇದ್ರ ಬೀಜ ತಗೊಂಡು ಹಾಕಿ ಬೆಳೆಸಿರ್ತೀರಾ ಹೆಂಗೆ ಅಂತ?
ಇದರದ್ದು ನಾವು ಬೀಜ ಹಾಕಿ ಅದು ಸ್ವಲ್ಪ ಹಣ್ಣಾಗ್ತದಲ್ಲ, ಹಸಿ ಇರುವಾಗಲೇ, ಒಣಗಿದ ಮೇಲೆ ಬರೋದಿಲ್ಲ.
ಆ ಬೀಜ ಏನಾದ್ರು ಅವೈಲಬಿಲಿಟಿ ಇರುತ್ತಾ?
ಸಿಗತ್ತೆ ನಿಮಗೆ, ನಮ್ಮದು ಸಿರ್ಸಿಯಲ್ಲಿದೆ, ಸಿಗತ್ತೆ ನಿಮಗೆ ಸಿರ್ಸಿ.
ಹಾಂ ಸರ್, ಎಲ್ಲಿ ಸಿಗುತ್ತೆ ಸರ್ ಅದು? ಎಲ್ಲಿ ಸರ್?
ನೋಡಿ, ಭಾಳ ಹೊತ್ತು ಬೇಕಾಗ್ತದೆ. ಇಲ್ಲ, ಶುದ್ಧ ಇದ್ರೆ ಮಾತ್ರ ಕೊಡ್ತೇನೆ ರೀ, ಇಲ್ಲಾಂದ್ರೆ ಕೊಡಂಗೇ ಇಲ್ಲ ನಾನು.